ಅಕ್ಷಯ ತೃತೀಯ ಅಂತ ಹೇಳಿದ ತಕ್ಷಣ ಎಲ್ಲರೂ ಕೂಡ ಚಿನ್ನವನ್ನ ಖರೀದಿ ಮಾಡಬೇಕು, ಹಾಗೆ ಬೆಳ್ಳಿಯನ್ನ ತಗೊಬೇಕು ಅನ್ನೋದು ಅವಾಗಿಂದಲೂ ಬಂದಂತಹ ಒಂದು ಸಂಪ್ರದಾಯ. ಸೊ ಒಂದು ಹಬ್ಬ ಅಂತ ಹೇಳ್ಬೋದು. ಸೊ ಈ ಒಂದು ಹಬ್ಬಕ್ಕೆ ಅಂದ್ರೆ ಅಕ್ಷಯ ತೃತೀಯ ಹಬ್ಬಕ್ಕೆ ಎಲ್ಲರೂ ಕೂಡ ಚಿನ್ನವನ್ನ ಖರೀದಿ ಮಾಡಿದ್ದಾರೆ, ಬೆಳ್ಳಿಯನ್ನ ಖರೀದಿ ಮಾಡಿದ್ದಾರೆ. ಆ ಅಕ್ಷಯ ತೃತೀಯ ಹಬ್ಬಕ್ಕೆ ಅಂತ ಅಂದ್ರೆ ಈ ಒಂದು ಈ ಅಕ್ಷಯ ತೃತೀಯದಲ್ಲಿ ಒಂದು ಚಿಕ್ಕದಾದ್ರೂ ಚಿನ್ನ ತಗೊಬೇಕು ಅನ್ನುವಂತಹ ಒಂದು ಸಂಪ್ರದಾಯ ಇದೆ. ಪ್ರತಿ ಮನೆಗಳಲ್ಲೂ ಅಕ್ಷಯ ತೃತೀಯ ಹಬ್ಬಕ್ಕೆ ಚಿನ್ನವನ್ನ ತಗೊಂತಾರೆ. ಸೊ ಅದರಂತೆಯೇ ಈ ವರ್ಷ ಅಕ್ಷಯ ತೃತೀಯ ಹಬ್ಬದಲ್ಲಿ ನೀವು you can't imagine ಇಪ್ಪತ್ತು ಸಾವಿರ ಕೋಟಿ ವಹಿವಾಟಾಗಿದೆ. ಕರ್ನಾಟಕದಲ್ಲಿ ಆ ಬರೋಬ್ಬರಿ ಎರಡು ಟನ್ ಚಿನ್ನ ಮಾರಾಟ ಆಗಿದೆ. ಅಂದ್ರೆ ಅಕ್ಷಯ ತೃತೀಯ ದಿನ ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ. ಕೆಲವರು ತಗೊಂತಾರೆ, ಇನ್ ಕೆಲವರು ತಗೊಂಡು ದಾನವನ್ನ ಮಾಡ್ತಾರೆ. ಸೊ ಹೀಗಾಗಿ ತಗೊಳ್ಳೋದು, ದಾನ ಮಾಡೋದು. ಸೊ ಈ ಒಂದು ವಹಿವಾಟಲ್ಲಿ ಚಿನ್ನವನ್ನ ಖರೀದಿಸಿರುವುದು ಆ ಎರಡು ಟನ್ ಚಿನ್ನ ಮಾರಾಟವಾಗಿದೆ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತು ಸಾವಿರ ಕೋಟಿ ವಹಿವಾಟಾಗಿದೆ. ಚಿನ್ನದ ಬೆಲೆ ಗಗನಕ್ಕೇರ್ತಾ ಇದೆ. ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ರೇ ಜಾಸ್ತಿ ಆಗ್ತಾನೆ ಇದೆ. ಚಿನ್ನ ಹಾಗೆ ಬೆಳ್ಳಿಯ ಬೆಲೆ ಜಾಸ್ತಿ ಆಗ್ತಿದೆ. ಆದ್ರೂ ಕೂಡ ಜನ ಎಷ್ಟ್ ದುಡ್ಡಿದ್ರು ಸಹ don't care ಅಂತ ಹೇಳ್ಬಿಟ್ಟು ಚಿನ್ನವನ್ನ ಖರೀದಿ ಮಾಡಿದ್ದಾರೆ, ಬೆಳ್ಳಿಯನ್ನ ಖರೀದಿ ಮಾಡಿದ್ದಾರೆ. ಸೊ ಇನ್ನು ದೇಶಾದ್ಯಂತ ನಾಲ್ಕು ಸಾವಿರ ಕೋಟಿ ಮೌಲ್ಯದ ಬೆಳ್ಳಿ ವಹಿವಾಟಾಗಿದೆ. ಇಪ್ಪತ್ತು ಸಾವಿರ ಕೋಟಿ ಚಿನ್ನದ ವಹಿವಾಟಾದ್ರೆ ನಾಲ್ಕು ಸಾವಿರ ಕೋಟಿ ಬೆಳ್ಳಿ ವಹಿವಾಟಾಗಿದೆ. ಇನ್ನು ಕರ್ನಾಟಕದಲ್ಲಿ ಎರಡು ಟನ್ ಚಿನ್ನ ಮಾರಾಟವಾಗಿದೆ. ಎಷ್ಟೇ ಜಾಸ್ತಿ ಆಗ್ಲಿ ರೇಟು, ಅಕ್ಷಯ ತೃತೀಯ ದಿನ ನಾವು ಚಿನ್ನವನ್ನ ತಗೊಬೇಕು ಅನ್ನುವಂತಹ ಒಂದು ಸಂಪ್ರದಾಯದಲ್ಲಿ ಎಲ್ಲರೂ ಕೂಡ ಚಿನ್ನವನ್ನ ಖರೀದಿಸಿದ್ದಾರೆ. ದೇಶಾದ್ಯಂತ ಮೋಸ್ಟ್ಲಿ ಅಕ್ಷಯ ತೃತೀಯದಲ್ಲೇ ಸಹ ಅಷ್ಟೊಂದು ಚಿನ್ನ ಸೇಲ್ ಆಗಿರೋದು ಅಂತ ಅನ್ಸುತ್ತೆ. ಇಪ್ಪತ್ತು ಸಾವಿರ ಕೋಟಿ ವಹಿವಾಟಿನ ಚಿನ್ನ ಸೇಲ್ ಆಗಿದೆ.